ತರಹರಿಸಿ ಭಯದಿಂದ ನಡುಗುತ್ತ ಹೊರದಿ ನಡೆದಾಗ ಮಾಲಿನಿಗೆರಗಿ ಎರಗಿ.
ಮಾಲಿನಿ,
ಏ ಏನದು?
ಹೇ ಮಾಲಿನಿ,
ಅದು ನಿನ್ನ ಅಜ್ಜಿ. ಹೇ ಮಾಲಿನಿ ಅಮ್ಮ ಎನ್ನುವ ಹಾಗ ಆಡು.
ಹೇ ಮಾಲಿನಿ ಅಮ್ಮ ಅಡು
ಆಡುವಲ್ಲ ಮೇಕೆ ಹೇಳು ಅಂತ ಹೇಳಿ.
ಹೇಳುತ್ತ ಹೇಳಿದ್ದ.
ಯಾರು ನೀನು?
ನಿಮ್ಮ ಗುಂಡ
ಗುಂಡ ಎಲ್ಲಿ ಅದು? ಆ ಗುಂಡ ಅದೇನು ಇವತ್ತು?
ಗುಂಡ ಗುಂಡು ಗುಂಡು ಇಬ್ಬರು ಸ್ವರ್ಗಕ್ಕೆ.
ಓ ನನ್ನವರು.
ಗುಂಡ ಗಂಡ ಅವರೊಟ್ಟಿಗೆ ಹೋರಾಟ ಮಾಡ್ಲಿಕ್ಕೆ,
ಏ ಗುಂಡ ಅಲ್ಲ ಗಂಡ. ಅವರ ಒಟ್ಟಿಗೆ ಹೋದದ್ದು ಹೋರಾಟವನ್ನು ಮಾಡುವುದಕ್ಕೆ.
ಹೋರಾಟ ಮಾಡುವುದಕ್ಕೆ ಸ್ವರ್ಗಕ್ಕೆ.
ಯಾವ ಕಡೆಗೆ?
ಸ್ವರ್ಗ ಸ್ವರ್ಗ ಸ್ವರ್ಗ.
ಸ್ವರ್ಗಕ್ಕ?
ಆ ಸ್ವರ್ಗ
ಸತ್ಯ ಸ್ವರ್ಗಕ್ಕೆ. ಹೌದು, ಅಲ್ಲಿಂದ ಬರ್ತಾ ಇತ್ತು.
ಸ್ವರ್ಗದಿಂದ ಬಂದದ್ದು.
ವಿಷಯ ಏನು ಹೇಳ? ಹೋಯ್ತಾ ಸ್ವರ?
ಭಿನ್ನಹಗಳ
ಆಚೆ ಹೋಗಿ.
ಭಿನ್ನಹಗಳ ಮಾಲಿನಿ ಗುಣಮಣಿಯೇ, ಮಾಲಿನಿ ಗುಣಮಣಿಯೇ.
ನಿನಗೇನು ಅಪಸ್ಮಾರ ಉಂಟಾ?
ಅಪಸ್ಮಾರ ಅಲ್ಲ, ಅದೇನದು ಬಾಣ.
ಮತ್ತೆ
ಕಾಳಗದಲ್ಲಿ ಸುರಜಲವ ಗೆಲ್ಲಲೆಂದು, ಸುರಜಲವ ಗೆಲ್ಲಲೆಂದು ಲೀಲೆಯೊಳೈದಿದಂದು ಲೀಲೆಯೊಳೈದಿದಂತ ನಿನ್ನಯ ಕಾಂತ ಕಾಂತ ಲಾಲಿತರೆ ಕುತಯೇ ನಿನ್ನ ಹಗಳ ಮಾಲಿನಿ ಗುಣಮಣಿ.
ಹಾಗೆ ಮಾಡು, ಸೊಂಟ ಉಳುಕಿ ಹೋಗ್ತದೆ ನಿನ್ನದು. ನಿನ್ನದೇನು ನಾಗನೃತ್ಯ ಏನು ನಿನ್ನದು?
ಸೊಂಟ
ನಿನಗೆ ದೋಷ ಇರುವುದೇ ಅದ್ರದ್ದು ನಿನಗೆ.
ದೋಸೆ ತಿಂದೆ ಹೋದದ್ದು ಅಲ್ಲಿ ಸ್ವರ್ಗದಲ್ಲಿ ಅಂತ ಸಿಗುದಿಲ್ಲ ಅಂತ
ಹಾಗಲ್ವಾ?
ಅಲ್ವಾ? ದೋಸೆ ಮಾತ್ರ
ಅದಲ್ಲ,
ಅದಲ್ವಾ?
ಯಾವುದೋ ದೋಷ. ಏನಾಯ್ತು ನಿನಗೆ ಇವತ್ತು?
ಅದು ನಾವು ಸ್ವರ್ಗ ಮಾತ್ರ ಗೆದ್ದದ್ದಲ್ಲ, ಎಲ್ಲ ಲೋಕವನ್ನು ನಿಮ್ಮ ಗಂಡ ಅಂತಲ್ಲ, ಗಂಡ ಗಂಡ ಸ್ವಾಧೀನ ಮಾಡಿ ಹೋದದ್ದಲ್ಲ.
ಏನು ಮತ್ತೆ? ಹಾ, ನೀ ಕಂಡದ್ದಲ್ವಾ ಅದನ್ನ?
ಹಾಗೆ ಹೋಗುವಾಗ ಎಲ್ಲ ಲೋಕದ್ದು ಸ್ವಲ್ಪ ಸ್ವಲ್ಪವನ್ನು ನಾವು ಹೆಕ್ಕಿಕೊಂಡು ಬಂದದ್ದು.
ಅನುಕರಣೆ ಒಳ್ಳೆಯದಾಯ್ತು.
ಅನುಕರಣೆ, ಅನುಸರಣೆ. ಅಮ್ಮ, ವಿಷಯ ಒಳ್ಳೆದುಂಟು.
ಏನಪ್ಪ? ಆ
ನಾವು ಸ್ವರ್ಗಕ್ಕೆ ಹೋದೆವ, ನಿಮ್ಮ ಗಂಡ ಮತ್ತು ನಾವು ಸ್ವರ್ಗಕ್ಕೆ ಹೋದದ್ದೇ ತಡ.
ಆ
ಸ್ವರ್ಗವನ್ನು ಒಮ್ಮೆ ಹೀಗೆ ನೋಡ್ತೀನಿ, ಒಬ್ಬ ಎಂತ
ಏನು ಜಾಗ ಬದಲಾಗಿದೆಯಾ? ಅಂದ್ರೆ
ಬಿಜಿ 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 ಬಿಜಿ
ಜನ ಸಾಗರವ?
ಸಣ್ಣ, ಅಲ್ಲಿ ಕಾಲಿಡುವುದಕ್ಕೆ ಜಾಗ ಇಲ್ಲ.
ಅದೇನು ಹಾಗಾಯ್ತಲ್ಲಿ?
ದೇವತೆಗಳು ಅಷ್ಟು ಇದ್ದಾರೆ ಅಂತ.
ಆ ಎಲ್ಲ ಹೆದರಿಕೊಂಡು ಚಲ್ಲಾಪಿಲ್ಲಿಯಾಗಿ ಓಡ್ತಾ ಇದ್ದಾರೆ.
ದೇವತೆಗಳೆಲ್ಲ ಓಡ್ತಾ ಇದ್ದಾರೆ.
ಆ
ಅವರೆಲ್ಲ ಓಡುವಾಗ ಸ್ವರ್ಗವನ್ನು ರಕ್ಷಿಸುವುದಕ್ಕೆ ಬೇಕಾಗಿ ಇದ್ದಾರಲ್ಲ 8 ಮಂದಿ ಅಷ್ಟದಿಕ್ಪಾಲಕರು, ಅವರ ಬರೋಣ ಆಯ್ತು.
ಆ ಹೌದು.
ಒಬ್ಬರ ಹಿಂದೆ ಒಬ್ಬರ ಹಿಂದೆ ಒಬ್ಬೊಬ್ಬರಾಗಿ ಬಂದ್ರು.
ಆ ನೋಡಿ, ಅಷ್ಟದಲ್ಲಿ ಎಲ್ಲರಿಗೂ.
ನಿಮ್ಮ ಗಂಡನನ್ನು ನೋಡಿದ್ರು, ಅಷ್ಟದಲ್ಲಿ ಒಂದು ಪದ್ಯ ತಗೊಂಡ್ರು, ಹೌದು, ಅಷ್ಟದಲ್ಲಿ ಪದ್ಯ ತಗೊಂಡು ಕಷ್ಟದಲ್ಲಿ ಒಂದು ದಿತ್ತ ಕೊಟ್ಟರು.
ಹಾ, ಮುಂದೆಯ ಹಾ,
ಒಂದೇ ಅಲ್ಲಿಗೆ ಪುಸ್ತಕ ಮಾಡಿದ್ರು ಸೀದಾ.
ಎಲ್ಲರೂ ಒಟ್ಟಿಗೆ ಬಂದದ್ದು ಅಥವಾ ಒಬ್ಬೊಬ್ಬರು ಒಂದೊಂದು?
ಒಬ್ಬೊಬ್ಬರಾಗಿ ಬಂದದ್ದಮ್ಮ.
ಆ
ಅಗ್ನಿ, ವಾಯು, ಕುಬೇರ, ಯಮ, ಎಲ್ಲರೂ ಒಂದು ನಿಮ್ಮ ಗಂಡನಲ್ಲಿ ಪೆಟ್ಟು ತಿಂದು ಓಡಿ ಹೋದ್ರು.
ಹಾ ತಿಂದು ಅವರು ಯಾವಾಗಲೂ ಓಡಿ ಹೋಗುವುದೇ ಆಯ್ತು.
ಹೋಗ್ಲಿ,
ಹೇಳುವುದು ಮಾತ್ರ ಇಷ್ಟಿಷ್ಟು ದುಡ್ಡು ಉದ್ದುದ್ದಕ್ಕೆ ಮಾತಾಡ್ತಾರೆ, ಓಡೋದೇ ಅವರು. ಎಲ್ಲಿ ನಿಂತಿದ್ದಾರೆ?
ಓಡಿದೆ. ಓಡಿದವರ ಸುದ್ದಿ ನಮಗೆ ಯಾಕೆ?
ಬೇಡ.
ನಮ್ಮ ನಿರೀಕ್ಷೆ ಇದ್ದದ್ದು ಯಾರ ಮೇಲೆ?
ಯಾರು?
ಆ ಗುರಪ್ಪನ ಮೇಲೆ.
ಗುರುವಪ್ಪ. ಯಾರು ಪುಣ್ಯಾತ್ಮ?
ಛೇ, ಸುರಪ್ಪ, ಸುರಪ್ಪ ಸ್ವರ್ಗದ ಅಧಿಪತಿ ಸುರೇಶ, ಅವನ ನಿರೀಕ್ಷೆಯಲ್ಲಿದ್ದದ್ದು ನಾವು.
ಸೂರಪ್ಪ. ಸುರೇಶ. ಆ
ಅಷ್ಟೊತ್ತಾಗುವಾಗ
ಆ ಯಾರು ಬಂದದ್ದು? ಯಾರದು?
ನಿನ್ನ ನಿರೀಕ್ಷೆಯಲ್ಲಿದ್ದರು ಸುರಪ್ಪ ಬನ್ನಿ. ಅಲ್ಲ, ಒಂದಕ್ಕೆ ಎರಡಕ್ಕೆಲ್ಲ ಓಡ್ತೀಯಲ್ಲ.
ಪಾಪ ಅವರು ಓಡಿದ್ದದಕ್ಕ? ಏ ಹಾಗಲ್ಲ, ಒಂದು ಎರಡು ಬಂದ ಕಷ್ಟವನ್ನ ಹೇಳುವುದಕ್ಕೆ.
ಅವ ಸುರ ಅಲ್ಲಿ ಅಲ್ಲಿ ಒಂದು ಎರಡು ಬಂದ ಕಷ್ಟವನ್ನು ಬಂದಾಗ ಓಡ್ತೀಯಲ್ಲ, ನಿನ್ನ ನಿರೀಕ್ಷೆಯಲ್ಲೇ ಇದ್ದೆ ನಾನು.
ಹಾ
ಬಾ, ನಿನ್ನಲ್ಲಿ ಪೌರುಷ ಎನ್ನುವುದು ಇದ್ರೆ ಬಾ, ಈಗಲೇ ಬಾ.
ಆ ಇದ್ರಿ.
ಉದ್ದರಂಗದಲ್ಲಿ
ಅದು ಉದ್ದರಂಗ ಅಲ್ಲ ಪುಣ್ಯಾತ್ಮ, ಯುದ್ಧರಂಗ.
ಯುದ್ಧರಂಗ ದೊಳಗೆ ಬಾ ಎನ್ನುವ ಹಾಗೆ ಹೇಳಿದ್ದೆ ತಡ.
ಆ
ಅವ ಸುರಪ್ಪ ಆಚೆ ಈಚೆ ನೋಡಲಿಲ್ಲ, ಬುರುಕ್ಕಂತ ಯುದ್ಧರಂಗಕ್ಕೆ ಧುಮುಕಿದ.
ಧುಮುಕಿದ. ಆ
ನಿಮ್ಮ ಗಂಡ ಕೂಡ ಯುದ್ಧರಂಗಕ್ಕೆ. ಅಮ್ಮ ಇಬ್ಬರ ಮುಖಾಮುಖಿ ಆಯ್ತು.
ಆ
ನಡೆದಂತ ಕಥನ
ಏನದು ಕೋಳಿ ಯಾಕೆ ಮಾಡ್ತಾ ಇದ್ದೀ? ಕೋಲಾಹಲ.
ಕೋಲಾಹಲದಲ್ಲಿ ಎಂತದ್ದಮ್ಮ ಹೇಳುದು?
ಅಲ್ಲಿ ಆದದ್ದನ್ನೇ ಹೇಳು.
ನಡೆದಂತ ಯುದ್ಧದಲ್ಲಿ ನಿಮ್ಮ ಗಂಡ ಸುರಪ್ಪನನ್ನು ಸೋಲಿಸಿದ್ದು, ಅವನನ್ನು ಸ್ವರ್ಗದಿಂದ ಓಡಿ.
ಯುದ್ಧದಲ್ಲಿ ನನ್ನವರು ಸೋಲಿಸಿ ಏನು ನಿನಗೇನು ಅಳು ಬರುವುದು ಯಾಕೆ? ವಿಘ್ನ ಸಂತೋಷಿ ನೀನು.
ಅಳಬಾರ್ದೆ ಯಾಕೋ?
ಆಹಾ, ಇಲ್ಲಿ ಈಗ ನಗಬೇಕು, ಸಂತೋಷದ ವಿಷಯ.
ಯಾಕೆ? ದೇವತೆಗಳಿಗೆ ಸಂತಾಪದ ವಿಷಯ.
ಅವರು ಹಾಳಾಗಿ ಹೋಗ್ಲಿ ಆಚೆ, ದೇವತೆಗಳ ಸುದ್ದಿ ತೆಗಿಬೇಡ ನೀನು.
ನಗಬೇಕು, ನಗು ನಗು.
ಆ ನೀನು ಒಂದ ಹಾಡೇಳು, ಒಂದ ಮಾತಾಡು.
ಆಮೇಲಿನ ವಿಷಯ ಕೇಳಬೇಕು.
ಏನು?
ಇವ ಸ್ವರ್ಗದಿಂದ ಓಡಿದವ ಇನ್ನೂ ಸಿಂಹವಿಷ್ಟರ ನಿಮ್ಮ ಬಾಳಿಗೆ ಆಯ್ತು.
ಆಯ್ತು.
ಆಚೆ ಈಚೆ ನೋಡಿದ್ರು ನಿಮ್ಮ ಗಂಡ ಸಿಂಹವಿಷ್ಟದಲ್ಲಿ ಕೂತು ಹೀಗೆ ಸ್ವರ್ಗವನ್ನು ಸಂಭ್ರಮಿಸುವುದಲ್ಲ, ನಡೀಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿ ಎನ್ನುವ ಹಾಗೆ ನಾಟ್ಯಗಾರ್ತಿಯರೆಲ್ಲ ಬಂದ್ರು, ನಾಟ್ಯ ಮಾಡಿದ್ರು, ಅವರವರಷ್ಟಕ್ಕೆ ಹೋದ್ರು, ಅವರಿಗೆಲ್ಲ ಪಾರಿತೋಷಕವನ್ನು ಕೊಟ್ಟಾಯಿತು.
ಮತ್ತೆ ಯಾವುದು ಆಗಲೇಬೇಕು. ಆ ಬಂದ್ರು, ಹೋದ್ರು. ಆ ಏನು
ಅಮ್ಮ ಎಲ್ಲರೂ ಸಂತೋಷ ಸಂಭ್ರಮದಿಂದ ಇರುವಾಗ ಒಂದು ಸ್ವರ ಮೇಲಿಂದ ಕೇಳಿ ಬಂದದ್ದು.
ಇರುವಾಗ ಯಾವುದು?
ಗರಣಿ ಗರ ಗರಣಿ ತಿರುಗುತ್ತಾಕ್ಷಣನಿ, ಗರನೆ ಗರ ಗರನೆ ತಿರುಗುತ್ತಾಕ್ಷಣನೆ ಬಂದು ನಿಂತ ವೈರಿ. ಹೌದಾ? ಹೌದು.
ನೀನೇನು ನನ್ನನ್ನು ತಿನ್ನುವುದಕ್ಕೆ ಬರ್ತೀಯ ಪಾಪಿ? ನೀನು ಬಾಯಿ ಹಾ ಮಾಡಿಕೊಂಡು. ಯಾರು ಯಾರ ಕುಳ್ಳಗಿರುವವರು?
ಅವ ಬಂದದ್ದು. ಇಷ್ಟೇ ಸಣ್ಣ ಇದ್ದಾನೆ ನೋಡಿ, ಹೀಗೆ ಮಾಡ್ಕೊಂಡು ರೆಕ್ಕೆ ರೆಕ್ಕೆ, ಅದು ರೆಕ್ಕೆ ಹೀಗೆ.
ಓ, ಅದು ರೆಕ್ಕೆಯ?
ಮಡಚಿ ಹೋಗಿದೆ ಮತ್ತೆ.
ಅಲ್ಲ, ಅವನಿಗೆ ಬೇಕಾದಾಗ ಅರಳಿಸ್ತಾನೆ.
ಹಾಗೆ.
ಹಾಗೆ ಮಾಡಿಕೊಂಡು ಬಂದು ಅಲ್ಲಿ ನಿಂತಿದ್ದಾನೆ.
ಆ ನಿಂತು
ಯಾರು ಅಂತ ನೋಡುವಾಗ ಮತ್ತೆ ಗೊತ್ತಾದದ್ದು ಎಷ್ಟರ ರಾಜ,
ಆ ಶಿ ಯಕ್ಷರಾಜ.
ಯಕ್ಷರಾಜ ಪಿಂಗಳಾಕ್ಷ.
ಆ ಪಿಂಗಳಾಕ್ಷ.
ಹಾ, ಸುಮ್ಮನೆ ಇರ್ಲಿಲ್ಲ.
ಹಾ ಏನು
ಎರಡೇ ಎರಡು ಮಾತು. ಎಲ್ಲ ಮಾಲಿ, ಸ್ವರ್ಗವನ್ನು ಏರಿದ ಮಾತ್ರಕ್ಕೆ ನೀನೋರ್ವ ಪರಾಕ್ರಮಿ ಎಂದೆನಿಸಿಕೊಳ್ಳುವುದಿಲ್ಲ. ನಿನ್ನನ್ನು ಪ್ರಶ್ನಿಸುವುದಕ್ಕೆ ಬಂದವ ಸಾಮಾನ್ಯನಲ್ಲ, ಎಷ್ಟು ರಾಜ ಪಿಂಗಳಾಕ್ಷ.
ಸುಮ್ಮನೆ ನೀನು? ಏನು ಅವನು ಬಾಯ್ಪಾಠ ಮಾಡಿಕೊಂಡು ಬಂದದ್ದ ಪಾಪ ಅವನು. ಪಾಪ ಅದನ್ನು ಕಲೀಲಿಕ್ಕೆ ಎಷ್ಟೋ ದಿವಸ ತಗೊಂಡಿದ್ದಾನೆ, ಯಾರಿಗೆ ಗೊತ್ತು ಪಾಪ.
ಅದು ಅಷ್ಟು ಇಂಪಾಗಿತ್ತು ಕೇಳುವುದಕ್ಕೆ.
ಮತ್ತೆ ನೀನು ಅದನ್ನು ಏನು ಒದರ್ತಿದ್ದಿಲ್ಲಿ?
ಅಮ್ಮ, ಅಷ್ಟು ಹೇಳಿದ್ದೆ ತಡ, ಒಂದು 4 ಹೆಜ್ಜೆ ಹಿಂದೆ ಹೋದ, ಅಲ್ಲಿಂದಲೇ ಓಡಿಕೊಂಡು ಬಂದ.
ಏನು ಹೋಗಿ
ಓಡಿ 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 ಬಂದು ಒಂದು ನಿಮ್ಮ ಗಂಡನಿಗೆ ತಿಳಿಕ್ಕಂತ
ನನ್ನವರಿಗೆ ಹೊಡೆದವನು.
ಒಂದು ಪೆಟ್ಟು ರೆಕ್ಕೆಯಿಂದ
ಅವರು ಸುಮ್ಮನೆ ಬಿಡುವುದಿಲ್ಲಪ್ಪ, ಅವರು ಬಿಡುವುದಿಲ್ಲ.
ಬಿಡುವುದಿಲ್ಲ. ಬಿಟ್ಟರೆ ಏಸಿಗೆ ಅಲ್ಲ,
ಅವರನ್ನ ಬಿಟ್ಟರೆ ಹೇಗೆ?
ಹೇಸಿಗೆ.
ಯಾಕೆ?
ಯಾಕೆ?
ನನ್ನವರು ಶಕ್ತಿಗಾರರು.
ಶೆಟ್ಟಿಗಾರರು,
ಶಕ್ತಿಗಾರರು ಹೋಗಿ ಆಗಿದೆ, ಶಕ್ತಿಗಾರರು ಮಾತ್ರ ಇಲ್ಲಿ.
ಶೆಟ್ಟಿಗಾರರು. ಅಮ್ಮ, ಅವ ನಿಮ್ಮ ಒಂದು ಪೆಟ್ಟು ಕೊಟ್ಟವ ಅಲ್ಲಿಗೆ ಮತ್ತೊಮ್ಮೆ ಹಿಂದೆ ಹೋದ, ಹಿಂದೆ ಹೋದ, ಓಡಿಕೊಂಡು ಬಂದ, ಮತ್ತೊಮ್ಮೆ ಬಗರ ಗರ್ರಗ ಅಂತ ಬಂದು ತೆಗೆದು ನಿಮ್ಮ ಗಂಡನ ಎದೆಗೆ ಕಾಲಿಟ್ಟದ್ದು, ಎದೆಗೆ ಕಾಲಿಟ್ಟಿದ್ದಾರೆ.
ಹಿಂದೆ ಹೋದ. ಆ ನನ್ನವರ ಎದೆಗೆ ಕಾಲಿಟ್ಟನ? ಆವಾಗ ನೀನಿರ್ಲಿಲ್ವ ಅಲ್ಲಿ?
ಇದ್ದೆ ನಿಮ್ಮ ಗಂಡ ಬೊಬ್ಬೆ ಹಾಕಿದ್ರು, ಅಯ್ಯೋ ಎದೆ ನೋವು ಅಂತ.
ನೀನು ತೆಗಿಲಿಕ್ಕೆ ಹೇಳ್ಬೇಕಿತ್ತು. ಹೌದಾ?
ಹಾ, ನಾನು ಹೇಳಿದೆ ಎದೆ ನೋವು ಅಂತ ಬೊಬ್ಬೆ ಹಾಕಬೇಡಿ, ಎಕ್ಸ್ರೇ ತೆಗೀರಿ.
ಆವಾಗ ನೀನೇನ್ ಹೇಳಿದೆ ಮತ್ತೆ? ಶೀ, ಯಕ್ಷನೇ ಕಾಲು ತೆಗಿ ಅಂತ ಹಾಕಿದೆ
ಯಕ್ಷನೇ ಕಾಲು ತೆಗಿ ಅಂತ ಹೇಳಿದ್ರೆ ಏಕವಚನ ಆಗುದಿಲ್ವಾ?
ಅಲ್.
ಅವ ಅಲ್ಲಿಂದ ಕಾಲು ತೆಗೆದಿಟ್ಟು ನನ್ನ ಎದೆಗೆ ಇಟ್ರೆ ಅದಕ್ಕೆ ಯಕ್ಷನಿಗೆ ಮರ್ಯಾದೆ ಕೊಟ್ಟದ್ದು.
ಅದಕ್ಕೆ ಹೇಗೆ?
ಎಕ್ಸ್ರೇ ತೆಗೀರಿ,
ಯಕ್ಷರೇ ಕಾಲು ತೆಗಿ.
ಯಕ್ಷನೇ ಕಾಲು ತೆಗೀರಿ ಹೇಳಿದ್ದೆ ತಡ.
ಆಮೇಲೆ
ನನ್ನ ಮಾತು ಕೇಳಿದ, ಆ ಕಾಲು ತೆಗ್ದ, ಹಿಂದೆ ತನಕ ಹೋದ, ಮತ್ತೊಮ್ಮೆ ರಗ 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 ಅಂತ ಬಂದು ಮತ್ತೊಂದು ಕಾಲನ್ನು.
ಆ ಹೋದ ಪುನಃ
ಹಾ, ನಿಮ್ಮ ಗಂಡ ಪುನಃ ನಿಂತಿದ್ರ, ಅಲ್ಲಿಗೆ ಮಲಗಿದ್ರು.
ಪುನಃ ಆ ಮಲಗಿದ್ರ? ಅವರು ಮಲಗಿಕೊಂಡು ಹೇಗೆ ಯುದ್ಧ ಮಾಡ್ತಾರೆ ಗೊತ್ತಾ?
ಗೊತ್ತಿಲ್ಲ, ನೋಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ,
ಯುದ್ಧದ ವೈಖರಿಯನ್ನು ಗಮನಿಸಿದವಳು ನಾನು.
ನಾನು ನೋಡ್ಲಿಲ್ಲ. ಹಾಗಂತ ಎಣಿಸಿದೆ, ಈಗ ಎದ್ದುಕೊಂಡು ಯುದ್ಧ ಮಾಡ್ತಾರೆ ಮಾಡ್ತಾರೆ ಅಂತ.
ಮಾಡಬಹುದು.
ಎಷ್ಟೊತ್ತಾದ್ರೂ ಹೇಳುದು ಕಾಣುದಿಲ್ಲ.
ಅದೇನು?
ಅಮ್ಮ ಹತ್ತಿರ ಹೋದೆ, ನೋಡಿದೆ, ಪರೀಕ್ಷಿಸಿದೆ, ಇಲ್ಲ, ಪ್ರತಿಕ್ರಿಯೆ ಇಲ್ಲ.
ಅದೇನು?
ಅಮ್ಮ ಮತ್ತೊಮ್ಮೆ ಸರಿಯಾಗಿ ಹತ್ತಿರ ಹೋಗಿ ನೋಡುವಾಗದು ಇಲ್ಲ.
ಓ, ಚೇತರಿಸಿಕೊಳ್ತಾರೆ. ಆ ಏನು
ನೋಡುದೆಂತದ್ದು, ಎಷ್ಟು ನಾಲಾಗೆ ಹೊರಗಾಕಿ ನಿಮ್ಮ ಗಂಡ ಸತ್ತ.
ಹೊರಗೆ ಹಾಕಿ ನನ್ನವರು.